Dr Rajkumar ಅನ್ನೋ ಹೆಸರು ಹೇಳಕ್ಕಲ್ಲ, ಕಾಲ್ ಧೂಳ್ಗೂ ನಾವು ಸಮ ಇಲ್ಲ ಸರ್. ನೀವು ದಯವಿಟ್ಟು ಅಲ್ಲಿವರೆಗೆ ಎತ್ಕೊಂಡು ಹೋಗ್ಲೇಬೇಡಿ.
ಆಡಿಯನ್ಸ್ ಪೇಪರ್ ನೋಡೋ
ಪ್ರಯತ್ನ ಪಡ್ಬೋದು, ಅಲ್ಲಲ್ಲ, ಒಂದೇನಂದ್ರೆ ಪ್ರಯತ್ನ ಪಡ್ಬೋದು, ಬಟ್ ಅವ್ರು ಮಾಡಿದ್ದರಲ್ಲಿ 5% ಅಲ್ಲ, 000.1% ನಾವಿಲ್ಲ sir. So that's a thing sir. Print ಅವ್ರದ್ದೆಲ್ಲ ಸರ್, ಸ್ವಲ್ಪ ಎಲ್ಲ ವಾಯ್ಸ್ ಎಲ್ಲ ಸ್ವಲ್ಪ ಮ್ಯಾಚ್ ಮಾಡ್ಬೇಕಲ್ಲ ಸರ್.
ತರುಣ್ ಸರ್, ಇದ್ರ ಬಗ್ಗೆ, ಅದೇ ಪೌರಾಣಿಕ ಪಾತ್ರಗಳ ಬಗ್ಗೆ.
ಈಗ ನೀವು ಹೇಳಿದ್ರ ಒಂದು ಇಲ್ಲ ಸರ್, ಈಗ ಹೇಳಿದ್ರಲ್ಲ Dr Rajkumar ಅನ್ನೋ ಹೆಸರು ಹೇಳಕ್ಕಲ್ಲ, ಕಾಲ್ ಧೂಳ್ಗೂ ನಾವು ಸಮ ಇಲ್ಲ ಸರ್. ನೀವು ದಯವಿಟ್ಟು ಅಲ್ಲಿವರೆಗೆ ಎತ್ಕೊಂಡು ಹೋಗ್ಲೇಬೇಡಿ.
ಆಡಿಯನ್ಸ್ ಪೇಪರ್ ನೋಡೋ
ಪ್ರಯತ್ನ ಪಡ್ಬೋದು, ಅಲ್ಲಲ್ಲ, ಒಂದೇನಂದ್ರೆ ಪ್ರಯತ್ನ ಪಡ್ಬೋದು, ಬಟ್ ಅವ್ರು ಮಾಡಿದ್ದರಲ್ಲಿ 5% ಅಲ್ಲ, 000.1% ನಾವಿಲ್ಲ sir. So that's a thing sir. Print ಅವ್ರದ್ದೆಲ್ಲ ಸರ್, ಸ್ವಲ್ಪ ಎಲ್ಲ ವಾಯ್ಸ್ ಎಲ್ಲ ಸ್ವಲ್ಪ ಮ್ಯಾಚ್ ಮಾಡ್ಬೇಕಲ್ಲ ಸರ್.
ತರುಣ್ ಸರ್.
ಆಕ್ಚುಲಿ ಈಗ ಇಷ್ಟೊತ್ತು ಸರ್ ಹೇಳಿದ್ರು ನ್ಯಾಷನಲ್ ಅವಾರ್ಡು ಅದು ಇದು ಅಂತ ಅಂದ್ಬಿಟ್ಟು. ಸರ್, ಈಗ ಆಕ್ಚುಲಿ ನಾನು ಸೆಲೆಬ್ರಿಟೀಸ್ ಆಗಲಿ, ಕರ್ನಾಟಕ ಜನತೆ ಇದಕ್ಕೆ ಕೊಡ್ತಾರ ರೆಸ್ಪಾನ್ಸ್ ಇದೆಲ್ಲ, ಇದು ಆಸ್ಕರ್ಗಿಂತ ಇನ್ನೊಂದು ಅವಾರ್ಡ್ ಮೇಲೆ ಇರ್ತೀನಿ ನಾನು, ಹಂಗೆ ನಾನು ಅನ್ಕೊಳ್ಳೋದು. ಯಾಕಂದ್ರೆ ಈಗ ಕಲೆಕ್ಷನ್ ವೈಸ್ ತಗೊಳ್ತಾರೆ ಎಲ್ಲಾನು. ಯಾಕಂದ್ರೆ ಒಂದು ಕನ್ನಡ ಸಿನಿಮಾಗೆ ಅವ್ರು ತೋರಿಸ್ತಾ ಇರೋದು ಪ್ರೀತಿ, ಯಾಕಂದ್ರೆ ಹೌದಯ, ಯಾಕಂದ್ರೆ ಅವ್ರು ಸ್ಪಂದಿಸ್ತಾ ಇದಾರೆ ಅದಕ್ಕೆ. ಸೊ ಇದೊಂದು ಇಟ್ಕೊಂಡ್ರೆ ಯಾವಾಗ ಒಂದು ಸಬ್ಜೆಕ್ಟ್ ಒಪ್ಕೊಳ್ತೀನಿ, ನಾನು ಆಗ್ಲೇ ಹೇಳದ್ನಲ್ಲ, ಕೆಲವು ಪಾಯಿಂಟ್ಸ್ ಇರಬಾರ್ದು ನನಗೆ. ಬಟ್ ಆದ್ರೆ ಒಬ್ಬ ನಿರ್ದೇಶಕ ಬಂದು ಆಕ್ಚುಲಿ ಆತ ಕನ್ಸ್ಕೊಂಡಿರ್ತಾನೆ ಆ ಪಾತ್ರದ ಬಗ್ಗೆ, ಆ ಪಾತ್ರ ಹಿಂಗೆ ಇರಬೇಕು, ಹಿಂಗೆ ಬಟ್ಟೆ ಹಾಕ್ಬೇಕು. ಈಗ ಕಾಟೇರ ಅಂತ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ನಾನು ಆಕ್ಚುಲಿ ತ್ರೀ ಪೀಸ್ ಸೂಟ್ ಹಾಕಿದ್ರೆ ಯಾರೋ ನೋಡ್ತಾರ ನನ್ನ, ನಿಮ್ಗೆ ಫೀಲ್ ಆಗಲ್ಲ ಅದು. ಒಬ್ಬ ಕುಲುವೆ ಮಾಡೋನು ಹೆಂಗಿರ್ತಾನೆ, ಸೊ ಆ ಇದನ್ನ ಇಟ್ಕೊಂಡೆ ನಾನು ಆಯಾಮ ಮಾಡ್ಕೊಳ್ತೀನಿ ಸರ್.
ಸರ್, ಇದು ಟೈಟಲ್ ನೀವೇ ಕೊಟ್ಟಿದ್ದಲ್ವ ಸರ್? ಅದು ಹೇಗೆ ಅನ್ನುವಂಥದ್ದು ಸರ್, ನಿಮಗೆ ಆ ಆಲೋಚನೆ?
ಈ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇದೆ ಸರ್. ನಮ್ಮ MG Ramamurthy ನಿರ್ಮಾಪಕರು, ನನ್ನ ಮೊದಲನೇ ನಿರ್ಮಾಪಕರು, ಅವ್ರ ಬ್ಯಾನರ್ ಅಲ್ಲಿ ಇದ್ದಿದ್ದು. ಸೊ ಆಮೇಲಿಂದ ನಮ್ಮ ತಾತ ಅವ್ರು ಹೋಗಿ, ಇಲ್ಲ ಈಗ ಚೆನ್ನಾಗಿರುತ್ತೆ ಕೊಡಿ ರಾಮ್ ಅವರು, ರಾಮಮೂರ್ತಿ ಅವರಂದಾಗ ಇವ್ರಿಗೋಸ್ಕರ ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಕೊಡಿ ಸರ್, ಚೆನ್ನಾಗಿರುತ್ತೆ ಟೈಟ್ಲ್ ಅಂತ ಹೇಳಿ.